Hi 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 friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ತುಂಬ ದಿನ ಆದಮೇಲೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಊರಿಗೆ ಹೋಗೋದು ಬರೋದು ಇತ್ತು, ಹೇಳ್ತಾನೆ ಇರ್ತೀನಿ. ಈ ನಡುವೆ ಜಾಸ್ತಿನೇ ಆಗಿಬಿಟ್ಟಿದೆ. ಏನಾದರೂ ಒಂದು ಕಾರ್ಯಕ್ರಮ ಏನಾದರೂ ಇದ್ದೇ ಇರುತ್ತೆ. ಹಾಗೆ ಒಂದು ಸ್ವಲ್ಪ ದಿನ ಹುಷಾರಿರಲಿಲ್ಲ, ಜ್ವರ ಬಂತು. ಹಾಗಾಗಿ ವಿಡಿಯೋ ಹಾಕೋದು ಲೇಟ್ ಆಗ್ತಾಯಿದೆ ಫ್ರೆಂಡ್ಸ್. ಇದು ಹಳೆಯ ವಿಡಿಯೋಸನ್ನು ಇವಾಗ ನಾನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇದು ಸೋಮವಾರ ಪೂಜೆ ಆಯಿತು, ಅಮಾವಾಸ್ಯೆ ಇತ್ತಲ್ವ ಅವತ್ತು. ಹಾಗೆ ನೆಕ್ಸ್ಟ್ ಡೇ ಇದು ಮಂಗಳವಾರ. ಮಂಗಳವಾರ ನಮ್ಮ ಮನೆಯವರ ಅಕ್ಕ ಬಂದಿದ್ದರು. ಆ ಮಂಗಳವಾರ ಬಂದಿದ್ದರು. ನೆಕ್ಸ್ಟ್ ಬುಧವಾರ ಮಾರ್ನಿಂಗು ರಾಖಿ ಕಟ್ತಾ ಇದ್ದಾರೆ. ನಮ್ಮ ಹಸ್ಬೆಂಡ್ ಕೂಡ ರೆಡಿಯಾಗಿ ಡ್ಯೂಟಿಗೆ ಹೋಗ್ತಿದ್ದಾರೆ. ನಾನು ಇವತ್ತು ಜಾಮೂನು ಮತ್ತು ತೌಸಿದ ಅವಲಕ್ಕಿ ಮತ್ತು ಮಂಡಕ್ಕಿ ಮಾಡಿದ್ದೆ. ಇವರು ಕೂಡ ಊರಿಗೆ ಹೋಗ್ತಾ ಇದ್ದಾರೆ, ನಮ್ಮ ಮನೆಯವರ ಅಕ್ಕ. ಇದು ನೆಕ್ಸ್ಟ್ ಗುರುವಾರ. ಅಂದರೆ ನಾನು ಜಾಸ್ತಿ ವಿಡಿಯೋನ ಮಾಡ್ಕೊಂಡಿರಲಿಲ್ಲ, ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ ಇತ್ತು, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗುರುವಾರ ಶಿಕ್ಷಕರ ದಿನಾಚರಣೆ ಸೆಪ್ಟೆಂಬರ್ ಐದು ಅಂತಲೇ ಹೇಳ್ಬೋದು. ಅವತ್ತಿನ ವಿಡಿಯೋ ನೋಡಿ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸು, ನಂದು ಪೂಜೆ ಎಲ್ಲ ಆಗಿದೆ. ಬಟ್ಟೆ ಒಂದು ನೆನೆಸಿಟ್ಟಿದ್ದೀನಿ, ಬಟ್ಟೆ ತೊಳೆದಿದೆ, ಅಡುಗೆ ಮಾಡಬೇಕು. ಹಾಗೆ ಅಲ್ಲೆಲ್ಲ ಹಿಂದೆ ತುಂಬಾ ಕಸ, ಅಂದರೆ ಎಲೆ ಎಲ್ಲ ಬಿದ್ದಿರುತ್ತೆ, ಎಲ್ಲ ಕ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇನ್ನು ಬಟ್ಟೆ ವಾಶ್ ಮಾಡಬೇಕು. ಅಡುಗೆನೂ ಮಾಡ್ತಾಯಿದ್ದೀನಿ, ಮಧ್ಯಾಹ್ನ ಆಗಿದೆ. ಇನ್ನು ಮಗ ಇವತ್ತು ಹಾಫ್ ಡೇ ಬರ್ತಾನೆ. ನಾನು ತರಕಾರಿ ಎಲ್ಲ ಕಟ್ ಮಾಡಿ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ನುಗ್ಗೆಕಾಯಿ, ಕ್ಯಾರೆಟು, ಬೀನ್ಸು, ಬೇಳೆ ಎಲ್ಲ ಹಾಕಿ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ ನೋಡಿ. ತರಕಾರಿ ಬೇಯಿಸಿ ಒಂದು ಪಾತ್ರೆಗೆ ಇಟ್ಕೊಂಡಿದ್ದೀನಿ. ಈಗ ಅದೇ ಕುಕ್ಕರಲ್ಲಿ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ ರೈಸ್ಗೆ. ಇನ್ನೇನು ಮಸಾಲಾನೂ ಕೂಡ ರೆಡಿಯಾಗಿದೆ, ಎಲ್ಲ ಮಸಾಲ ರುಬ್ಕೊಳ್ತಾ ಇದ್ದೀನಿ. ಈಗ ಸಾಂಬಾರು ಮಾಡಿ ಅನ್ನ ಕೂಡ ರೆಡಿ ಆಗುತ್ತೆ ಕುಕ್ಕರಲ್ಲಿ. ಅಂದರೆ ಬಟ್ಟೆ ತೊಳೆಯೋದಿದೆ ಅಲ್ವಾ, ಹಾಗಾಗಿ ಎರಡು ಕೆಲಸನೂ ಒಟ್ಟೊಟ್ಟಿಗೆ ಮಾಡ್ತಾಯಿದ್ದೀನಿ. ಸಾಂಬಾರು ಕೂಡ ನೋಡಿ ರೆಡಿ ಆಯಿತು. ಡೈಲಿ ಸಾಂಬಾರು ಮಾಡ್ತಾನೆ ಇರ್ತೀವಿ ಕಾಮನ್ನಾಗಿ, ಅದೇ ಸೇಮು. ಇವಾಗ ಲಾಸ್ಟಲ್ಲಿ ಉಪ್ಪು ಹಾಕಿ ಈಗ ಕುದಿಯೋದಕ್ಕೆ ಬಿಡ್ತೀನಿ. ನಾನು ಒಗ್ಗರಣೆನೂ ಕೂಡ ಹಾಕ್ಕೊಬಿಟ್ಟಿದ್ದೀನಿ ಪಾ ಫಸ್ಟೇ. ಇದು ಜೋಳ, ಊರಿಂದ ಬಂದಿದ್ರಲ್ಲ ನಮ್ಮ ಚಿಕ್ಕಮ್ಮರು, ಜೋಳ ತಂದಿದ್ದರು, ಜೋಳ ಬೇಯಿಸಿಟ್ಟಿದ್ದೀನಿ. ನನ್ನ ಮಗನೂ ಬಂದ, ಹಾಫ್ ಡೇ ಅಂತ ಹೇಳಿದ್ನಲ್ವ, ಶಿಕ್ಷಕರ ದಿನಾಚರಣೆ. ಇಬ್ಬರು ಊಟ ಮಾಡ್ತಾಯಿದ್ದೀವಿ. ರೊಟ್ಟಿ ಇತ್ತು, ನಾನು ರೊಟ್ಟಿನ ಹಾಕ್ಕೊಂಡಿದ್ದೀನಿ ಸೈಡಿಗೆ, ಹಾಗೆ ಸ್ವಲ್ಪ ರೈಸು ಸಾಂಬಾರು. ಫ್ರೆಂಡ್ಸ್, ಇದು ನೆಕ್ಸ್ಟು ಇದು ಸ್ಯಾಟರ್ಡೆ ನೋಡಿ, ಗಣೇಶ ಹಬ್ಬದ ದಿನದ ಬ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತು ಮಗಗೂ ಹಸ್ಬೆಂಡ್ಗೂ ಇಬ್ರಿಗೂ ರಜೆ ಇದೆ. ಹಾಗಾಗಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಟಿಫನ್ ಏನು ಮಾಡ್ತಾಯಿಲ್ಲ. ನನ್ನ ಕೆಲಸಗಳು ಅಂದರೆ ನೆಲ ಒರೆಸೋದು, ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಹಸ್ಬೆಂಡು ಏನೋ ಮಾಡ್ತಿದ್ದಾರೆ ಟಿಫನ್ನು.
ಇವತ್ತು ಅವ್ರಿಗೆ ಬಿಟ್ಬಿಟ್ಟಿದ್ದೀನಿ ನನ್ನ ಕೆಲಸಗಳು ಪೂಜೆ ಮಾಡೋದು. ನೋಡಿ, ಈ ರೀತಿ ರಂಗೋಲಿ ಹಾಕಿದ್ದೀನಿ ಸಿಂಪಲಾಗಿ. ಇವತ್ತು ಗಣೇಶ ಹಬ್ಬ ಅಂದರೆ ನಾವೇನು ಗಣೇಶನ ಕೂರಿಸೋದಿಲ್ಲ, ಹಾಗೆ ಸಿಂಪಲ್ಲಾಗಿ ಹಬ್ಬ ಮಾಡ್ತಿರ್ತೀವಿ. ಇವತ್ತು ಏನಾದರೂ ಮಾಡೋಣ ಅಂದ್ಕೊಂಡೆ, ಬಟ್ ನಮ್ಮ ಮನೆಯವರು ಹೊರಗಡೆ ಹೋಗೋಣ ಕೆಲಸ ಇದೆ ಅಂದರು. ಹಾಗಾಗಿ ಹೋಗ್ತಾ ಇದ್ದೀವಿ. ಪೂಜೆ ಎಲ್ಲ ಆಗಿದೆ ನೋಡಿ. ಈ ರೀತಿಯಾಗಿ ಸಿಂಪಲ್ಲಾಗಿ ಮಾಡಿದ್ದೀನಿ, ಏನೂ ಸ್ವೀಟ್ ಮಾಡಿಲ್ಲ ಫ್ರೆಂಡ್ಸ್. ಇವತ್ತು ಹಬ್ಬ ನಾನು ಪ್ರತಿ ವರ್ಷವೂ ಕರಿಗಡುಬು ಎಲ್ಲ ಮಾಡ್ತಿದ್ದೆ, ಈ ವರ್ಷ ಇಲ್ಲ. ಅದೇ ಊರಿಗೆ ಹೋಗೋದು ಬರೋದು ಬರೀ ಇದಾಗಿತ್ತು. ಬೇಡ ಏನು ಮಾಡೋದು ಅಂದರು ನಮ್ಮ ಮನೆಯವರು ಕೂಡ. ಹಾಗಾಗಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ಹಸ್ಬೆಂಡ್ ಉಪ್ಪಿಟ್ಟು ಮಾಡಿದ್ದಾರೆ ನೋಡಿ. ಬನ್ನಿ ಎಲ್ಲರೂ ಉಪ್ಪಿಟ್ಟು ತಿನ್ನೋಣ. ಟಿಫನ್ ಎಲ್ಲ ಮಾಡಿದ್ವಿ. ಇವತ್ತು ನಾವು ರಾಣೆಬೆನ್ನೂರಿಗೆ ಹೋಗ್ತಾಯಿದ್ದೀವಿ. ಅವ್ರದ್ದೇನೋ ಕೆಲಸ ಇತ್ತು, ನಾ ನೀನು ಬಾ ಹೋಗಿ ಬರೋಣ ಅಂದರು. ಹಾಗಾಗಿ ಹೋಗ್ತಾಯಿದ್ದೀವಿ ನಾನು, ಮಗ, ಹಸ್ಬೆಂಡು. ಫ್ರೆಂಡ್ಸು, ನಮಗಿಲ್ಲೇ ಹತ್ತಿರ ಇದೆ ಕದರಮಂಡಲಗಿ ದೇವಸ್ಥಾನ. ನಾವು ಜಾಸ್ತಿನೇ ಹೋಗ್ತಿರ್ತೀವಿ ಇವಾಗ ಇವಾಗ. ಅದೇ ರಾಣೆಬೆನ್ನೂರಿಗೆ ಹೋಗುವಾಗ ಇದೇ ಮಾರ್ಗವಾಗಿ ಹೋಗಬೇಕು. ಹಾಗಾಗಿ ಇಲ್ಲೇ ದೇವಸ್ಥಾನಕ್ಕೆ ಬಂದ್ವಿ ಮೊದಲು. ಅದ್ರಾಗೂ ಇವತ್ತು ಸಾಟರ್ಡೆ ಅಲ್ವಾ, ಶನಿವಾರ ಆಂಜನೇಯ ಸ್ವಾಮಿ ವಾರ, ಹಾಗಾಗಿ ಬಂದು ಕೈ ಮುಗಿದು ಹೋಗ್ತಾ ಇದ್ದೀವಿ. ಇಲ್ಲಿ ಕಲ್ಯಾಣಿ ಇದೆ ಅನ್ನಲ್ವ, ನೋಡಿ ಮೀನು ಎಷ್ಟು ಚಂದ ಆಟ ಆಡ್ತಾ ಇದ್ದಾವೆ ಅಂತ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಅಲ್ಲಿ ಗಿಡದ ಹತ್ರ ಬಾವುಲಿ ತುಂಬಾ ಇರ್ತವೆ. ಲಾಸ್ಟು ಒಂದು ವಿಡಿಯೋ ಮಾಡಿದಾಗ ಹೇಳಿದ್ದೀನಿ, ತುಂಬಾ ಬಾವುಲಿಗಳಿದ್ದಾವೆ, ಸೌಂಡ್ ಮಾಡ್ತಾನೆ ಇರ್ತವೆ, ಆದರೆ ಏನು ಮಾಡೋದಿಲ್ಲ ಯಾರಿಗೂ. ಇವತ್ತು ತುಂಬ ರಶ್ ಇತ್ತು, ಸಾಟರ್ಡೆ ರಶ್ ಇರುತ್ತೆ. ಇಲ್ಲಿ ನೋಡ್ಬೋದು, ಮೇಲೆಯಿಂದ ಕ್ಯೂ ಹಚ್ಕೊಂಡು ಬರ್ತಾರೆ, ಇಲ್ಲಿಂದ ಹಿಡಿದು ಅಲ್ಲಿವರೆಗೂ. ಅಲ್ಲಿ ದೇವಸ್ಥಾನಕ್ಕೆ ಹೋಗೋದು ಲಾಸ್ಟಲ್ಲಿ. ತುಂಬ ಜನ ಇದ್ದರು, ರಶ್ ಇತ್ತು. ನಾವು ದೇವರ ದರ್ಶನ ಮಾಡಿಕೊಂಡು ಬಂದ್ವಿ. ಹಾಗೆ ಇಲ್ಲಿ ಸ್ವಲ್ಪ ಪಿಕ್ಚರ್ಸ್ ಎಲ್ಲ ಇತ್ತು, ನಾನು ವಿಡಿಯೋ ಮಾಡಿರಲಿಲ್ಲ ಅವಾಗೆಲ್ಲ. ಹಾಗೆ ವಿಡಿಯೋ ಮಾಡ್ಕೊಂಡು ಈ ಕಡೆ ಬಂದ್ವಲ್ಲ, ಹಾಗಾಗಿ ಚೆನ್ನಾಗಿದೆ. ಇನ್ನೂ ಕಟ್ತಾ ಇದ್ದಾರೆ ದೇವಸ್ಥಾನನ. ಹಾಗೆ ನಾವು ರಾಣೆಬೆನ್ನೂರಿಗೆ ಹೋಗಿದ್ವಿ. ಅಲ್ಲಿ ಅವು ನಮ್ಮ ಮನೆಯವ್ರದ್ದು ಒಂದು ಸ್ವಲ್ಪ ಕೆಲಸ ಇತ್ತು. ಹಾಗೆ ನಾವು ಸೀರೆ ತೊಗೊಂಡು ಬಂದ್ವಿ. ಯಾರಿಗೆ ಅಂದರೆ ಅದೇ ನಮ್ಮ ಮನೆಯವ್ರ ಅಕ್ಕ ಬಂದಿದ್ರಲ್ಲ, ಅವ್ರ ಸೊಸೆ ಪ್ರೆಗ್ನೆಂಟ್ ಇದ್ದಾರೆ, ಅವ್ರಿಗೆ ಸೀರೆ ಕೊಡಬೇಕಲ್ವ, ಹಾಗಾಗಿ ಸೀರೆ ತೊಗೊಂಡು ಬಂದ್ವಿ. ಹೂವು ಹಣ್ಣು ಅಂದರೆ ಪೂಜೆಗೆ ಹೂವು ತೊಗೊಬಂದೆ ನಾನು. ಊರಿಗೆ ನಾಳೆ ಹೋಗಬೇಕು, ಸಂಡೇ ನಾಳೆ. ಇವತ್ತು ಸ್ಯಾಟರ್ಡೆ ಅಲ್ವಾ, ನಾಳೆ ಸಂಡೇ ರಜೆ ಇರುತ್ತೆ ಹಸ್ಬೆಂಡ್ಗೆ, ಹೋಗೋಣ ಅಂದರು. ಹಾಗಾಗಿ ಹಾಗೆ ಸೀರೆನೂ ತೊಗೊಂಡು ಬಂದ್ವಿ. ಹಾಗೆ ಸ್ವಲ್ಪ ಹಣ್ಣು, ಡ್ರೈ ಫ್ರೂಟ್ಸು ನಮಗೆ ತೊಗೊಂಡ್ವಿ. ಅವರಿಗೆ ನಾಳೆ ಹೂವು ಹಣ್ಣು ತಗೊಂಡು ಹೋಗಬೇಕು.
ಹಾಗೆ ನಮ್ಮದು ಪಿತೃಪಕ್ಷ ಇದೆ ಅಲ್ವಾ, ಹಾಗಾಗಿ ನಾವು ಕೊಡ ಎಲ್ಲ ಇಡ್ತೀವಿ, ಅದಕ್ಕೂ ಏರ್ಸೋದಕ್ಕೆ ಬಟ್ಟೆ ಬೇಕು. ಹಾಗಾಗಿ ಅದಕ್ಕೂ ಕೂಡ ನಾವು ಬಟ್ಟೆ ತೊಗೊಂಡು ಬಂದ್ವಿ ಪಿತೃಪಕ್ಷ ಮಾಡೋದಕ್ಕೆ. ಹಾಗೆ ಸಿಂಪಲ್ಲಾಗಿ ನಾನೊಂದು ಸೀರೆ ತೊಗೊಂಡೆ. ನಾವು ಕೊಡ ಎಲ್ಲ ಇಡ್ತೇವಲ್ವ ಪಿತೃಪಕ್ಷಕ್ಕೆ, ಅದಕ್ಕೆ ಶರ್ಟು ಅಂದರೆ ಗಂಡು ಮಕ್ಕಳ ಬಟ್ಟೆನೇ ಇಡಬೇಕು, ಇನ್ನೊಂದು ಕೊಡಕ್ಕೆ ಹೆಣ್ಮಕ್ಳ ಬಟ್ಟೆ ಇಡಬೇಕು. ಹಾಗಾಗಿ ನಮ್ಮ ಮನೆಯವ್ರಿಗೆ ಒಂದು ಶರ್ಟು ಪೀಸು, ಟವಲ್ಲು ಮತ್ತು ಒಂದು ಲುಂಗಿ ತೊಗೊಂಡ್ವಿ. ಹಾಗೆ ಸೀರೆ, ಇದು ಏನೋ ಹೊಸ ಟೈಪು ಸೀರೆ ಅಂತ ಹೇಳಿ ಕೊಟ್ಟರು. ನಾನು ಏನೋ ಜಾಸ್ತಿ ಅಲ್ಲಿ ಆರ್ಸೋಕ್ಕೆ ಆಗಲಿಲ್ಲ. ಇದು ಸ್ವಲ್ಪ ಕಾಟನ್ ಥರ ಮೆತ್ತಗಿತ್ತು, ಹಾಗಾಗಿ ಬರೀ ಮಡಿ ಅವು ಅಂದರೆ ಸಿಲ್ಕ್ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಈ ಥರ ಮೆತ್ತಗೆ ಚೆನ್ನಾಗಿರುತ್ತೆ ಅಂತ ನಾನು ಇದನ್ನೇ ಸೆಲೆಕ್ಟ್ ಮಾಡಿದೆ. ಜಾಸ್ತಿ ಅವರು ಬಟ್ಟೆನೇ ತೆಗೀಲಿಲ್ಲ, ಆರ್ಸೋಣ ಅಂದರೆ ಇರಲಿ ಅಂತ ಇದನ್ನೇ ತೊಗೊಂಡು ಬಂದಿದ್ದೇವೆ. ನೋಡೋಣ. ಬ್ಲೌಸು ಬೇರೆ ಥರ ಡಿಸೈನ್ ಬಂದಿದೆ. ಮತ್ತು ಇದು ನೋಡು ಪಲ್ಲು ಸೆರಗು ಈ ರೀತಿ ಬಂದಿದೆ. ಇದು ರೇಟ್ ಬಂದು ನೈನ್ ಫಿಫ್ಟಿ ಇತ್ತು, ಅಂದರೆ ಒಂಬೈನೂರ ಐವತ್ತಿತ್ತು. ಡಿಸ್ಕೌಂಟ್ ಹೋಗಿ ಎಂಟುನೂರ ಐವತ್ತೇನೋ ಮಾಡಿದರು. ಹಾಗೆ ನಾನು ಇನ್ನೊಂದು ಸಿಂಪಲ್ ಸ್ಯಾರಿ ತೊಗೊಂಡೆ. ಸಿಂಪಲ್ ಅಂದರೂ ಇದೂ ಅಷ್ಟೇ ಸಿಕ್ಸ್ ಹಂಡ್ರೆಡ್ ಏನೋ ಹಾಕಿದ್ದಾರೆ, ತುಂಬ ರೇಟ್ ಆಯಿತು ಆ ಅಂಗಡಿಯಲ್ಲಿ ಅಂದ್ಕೊಂಡಿದ್ದೀನಿ ನಾನು. ನೋಡ್ಬೋದು ಫ್ರೆಂಡ್ಸ್, ನಂದು ಆ ಸೀರೆಗೆ ಆರುನೂರ ಮೂವತ್ತಿದೆ, ಇದಕ್ಕೆ ಎಂಟುನೂರ ಐವತ್ತು ಹಾಕಿದ್ದಾರೆ. ಮತ್ತು ಶರ್ಟ್ ಪೀಸು, ಟವಲ್ಲುಗೆ ಹಂಡ್ರೆಡ್ ರುಪೀಸು, ಮತ್ತು ಒಂದು ಲುಂಗಿ ಅದು ಟೂ ಹಂಡ್ರೆಡ್ಡು. ನೋಡಿ, ಇದು ಈ ಸೀರೆ ಈ ರೀತಿಯಾಗಿದೆ. ನಾನು ಸಿಂಪಲ್ಲಾಗಿ ಊರಿಗೆಲ್ಲ ಹೋಗ್ತಿರ್ತೇವಲ್ವ, ಇರಲಿ ಅಂತ ಅದು ಆ ಥರ ತೊಗೊಂಡಿದ್ದೀನಿ. ಇದು ನೋಡಿ ಸಿಂಪಲ್ ಶಾಪಿಂಗ್ ಆಯಿತು. ನಾವೆಲ್ಲ ಹೀಗೆ ಚಿಕ್ಕ ಪುಟ್ಟ ಸಾಮಾನು ತರೋದು. ಶಾಪಿಂಗ್ ಅಂದರೆ ಏನು ಜೋರು ಭರ್ಜರಿ ಇರೋದಿಲ್ಲ, ಆ ಟೈಮ್ಗೆ ಎಷ್ಟು ಬೇಕೋ ಅಷ್ಟೇ ತಗೊಳ್ತಾ ಇರ್ತೀವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಡೇ ಇದು. ಮತ್ತು ಒಂದು ವಾರದ್ದು ವಿಡಿಯೋಸ್ ಶೇರ್ ಮಾಡ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ. ಅಂದರೆ ಜಾಸ್ತಿ ವಿಡಿಯೋ ಮಾಡ್ಕೊಂಡಿರಲಿಲ್ಲ, ಸ್ವಲ್ಪ ಸ್ವಲ್ಪನೇ ವಿಡಿಯೋಸ್ ಇತ್ತಲ್ವ, ಹಾಗಾಗಿ ಒಟ್ಟಿಗೆ ಶೇರ್ ಮಾಡಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ವಿಡಿಯೋಸ್ ಎಲ್ಲ ನೋಡಿ. ಇವತ್ತು ಗಣೇಶ ಹಬ್ಬ ಅಲ್ವಾ, ಇವತ್ತು ನಮ್ಮ ಏರಿಯಾದಲ್ಲಿ ಇಟ್ಟಿರುವಂಥ ಗಣೇಶನ ಇವತ್ತು ಬಿಡ್ತಾ ಇದ್ದಾರೆ, ಹಾಗಾಗಿ ಮೆರವಣಿಗೆ ಬಂದಿದ್ದಾರೆ ನೋಡ್ಬೋದು. ಹಾಗೆ ಅದು ಸ್ವಲ್ಪ ವಿಡಿಯೋ ಮಾಡಿಕೊಂಡ ನನ್ನ ಮಗ. ನಾನು ಸೌಂಡು ಮ್ಯೂಟ್ ಮಾಡಿದ್ದೀನಿ ಗೊತ್ತಲ್ವ, ಇವಾಗೆಲ್ಲ ಡಿ ಜೆ ಮಕ್ಕಳು ಡಿ ಜೆ ಹಾಕ್ಕೊಂಡು ಡ್ಯಾನ್ಸ್ ಮಾಡೋದೆಲ್ಲ ಇದ್ದೇ ಇರುತ್ತೆ, ಹಾಗಾಗಿ ಅದು ಕಾಪಿ ರೇಟ್ ಬರುತ್ತೆ, ಮ್ಯೂಟ್ ಮಾಡಿದ್ದೀನಿ.
ಓಕೆ ಫ್ರೆಂಡ್ಸು, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನನ್ನ ಡೈಲಿ vlog ಎಲ್ಲ ಇಷ್ಟಪಡ್ತೀರಾ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಯಾರಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಳೆ ವಿಡಿಯೋಸ್ ಎಲ್ಲ ಇದ್ದಾವೆ ನೋಡಿ ಸಬ್ ವಿಡಿಯೋಸು. ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you, thank you for watching.